ನಮಸ್ಕಾರ, ನಾನು ನಿಮಗೆ ಇವತ್ತು ಸಾಬುದಾಣಿ ಕಿಚಡಿಯ ಬಗ್ಗೆ ಹೇಳುತ್ತೇನೆ. ಇದು ಉಪವಾಸದ ಕಿಚಡಿ. ನಾನು ವರಲಕ್ಷ್ಮಿ ಸಾಬುದಾಣವನ್ನೇ ಉಪಯೋಗಿಸುತ್ತೇನೆ. ಇದರಲ್ಲಿ ಎರಡು ಕಾಳು ಇರುತ್ತವೆ, ಒಂದು ಚಿಕ್ಕದು ಇನ್ನೊಂದು ದೊಡ್ಡದು. ನಾನು ಚಿಕ್ಕದನ್ನೇ ಬಳಸಿದ್ದೇನೆ. ಇದನ್ನು ನಾನು ರಾತ್ರಿಯಲ್ಲೇ ಸ್ವಲ್ಪ ನೀರಿನಿಂದ ತೊಳೆದು ತೋಯಿಸಿ ಇಟ್ಟಿದ್ದೇನೆ. ಅದರಲ್ಲಿ ನೀರು ಇರಬಾರದು. ನೀರು ಎಲ್ಲ ತೆಗೆದು ಮುಚ್ಚಿಡಬೇಕು. ಮುಂಜಾನೆ ಕಿಚಡಿಯನ್ನು ಮಾಡಬಹುದು. ಕೆಲವರು ಸಾಬುದಾಣಿ ಕಿಚಡಿಯನ್ನು ತುಪ್ಪದಲ್ಲಿ ಮಾಡುತ್ತಾರೆ, ಇನ್ನು ಕೆಲವರು ಎಣ್ಣೆಯಲ್ಲಿ. ನಾನು ಎಣ್ಣೆಯಲ್ಲೇ ಮಾಡುತ್ತಾ ಇದ್ದೇನೆ. ಇದು ಉಪವಾಸ ಸಾಬುದಾಣೆ ಆದುದರಿಂದ ಇದರಲ್ಲಿ ನಾನು ಮೆಣಸಿನಕಾಯಿ ಮತ್ತು ಆಲೂಗಡ್ಡೆ ಹಾಕುತ್ತಾ ಇದ್ದೇನೆ. ಜೀರಿಗೆ ಬಳಸುತ್ತಿದ್ದೇನೆ. ಉಪವಾಸಕ್ಕೆ ಸಾಸಿವೆ ಕಾಳು ಬರುವುದಿಲ್ಲ, ಆದುದರಿಂದ ಜೀರಿಗೆ ಒಂದೇ ಹಾಕಬೇಕು. ಆಲೂಗಡ್ಡೆ ಚೆನ್ನಾಗಿ ಮೆತ್ತಗೆ ಆದ ಮೇಲೆ ಸಾಬುದಾಣೆಯನ್ನು ಅದರಲ್ಲಿ ಹಾಕಿ ಚೆನ್ನಾಗಿ ಕಲಿಸಬೇಕು. ಗ್ಯಾಸ್ ಫ್ಲೇಮ್ ಸಣ್ಣದಾಗಿ ಇಡಬೇಕು, ಇಲ್ಲದಿದ್ದರೆ ಸಾಬುದಾಣಿ ತಳ ಹಿಡುತ್ತದೆ ಮತ್ತು ಜಿಗಿಯಾಗುತ್ತದೆ. ಇದರಿಂದ ಗ್ಯಾಸನ್ನು ಚಿಕ್ಕದಾಗಿ ಇಟ್ಟು ಚೆನ್ನಾಗಿ ತಿರುಗಿಸುತ್ತಾ ಬೇಕು. ಸಾಬುದಾಣಿಯಲ್ಲಿ ಸ್ವಲ್ಪ ಉಪ್ಪು ಅಥವಾ ಸೈಂದಿ ಲೋಣ್ ಅಂತ ಸಿಗುತ್ತದೆ, ಅದನ್ನು ಕೂಡ ಹಾಕುತ್ತಾರೆ, ಉಪವಾಸಕ್ಕೆ ಬರುತ್ತದೆ. ಇಲ್ಲದಿದ್ದರೆ ರೆಗ್ಯುಲರ್ ಉಪ್ಪು ಕೂಡ ಹಾಕಿ ತಿರುಗಿಸಬೇಕು. ಶೇಂಗಾ ಪುಡಿ ಕೂಡ ಹಾಕಬೇಕು. ಹುರಿದಿನ ಶೇಂಗಾ ಪುಡಿ, ಹುರಿದಿದ್ದ ಶೇಂಗಾವನ್ನು ಪುಡಿ ಮಾಡಿ ಹಾಕಬೇಕು. ಇದಕ್ಕೆ ಒಂದು ಚಟ್ನಿ ಕೂಡ ಮಾಡಬಹುದು. ಉಪವಾಸ ಇದ್ದಿದ್ದರಿಂದ ನಾನು ಕೊಬ್ಬರಿ ಮತ್ತು ಮೆಣಸಿನಕಾಯಿ ಸ್ವಲ್ಪ ಶೇಂಗಾ ಪುಡಿಯನ್ನು ಬಳಸಿಕೊಂಡಿದ್ದೇನೆ. ಮೆಣಸಿನಕಾಯಿಯನ್ನು ಎಣ್ಣೆಯಲ್ಲಿ ತಾಳಿಸಿಕೊಳ್ಳಬೇಕು. ಸ್ವಲ್ಪ ಉಪ್ಪು, ನಿಮಗೆ ಬೇಕಾದರೆ ಸಕ್ಕರೆ ಹಾಕಿ, ನನಗೆ ಬೇಕೆಂದು ಸ್ವಲ್ಪ ಹಾಕಿದ್ದೇನೆ. ನೀರನ್ನು ಹಾಕಿ ತಿರುಗಿಸಿ ಆಮೇಲೆ ನಿಮಗೆ ಲೂಸ್ ಬೇಕಾದರೆ ಸ್ವಲ್ಪ ನೀರು ಹಾಕಿ. ಇದರಲ್ಲಿ ಪುಟಾಣಿ ಹಾಕಬಾರದು, ಪುಟಾಣಿ ಉಪವಾಸಕ್ಕೆ ಬರುವುದಿಲ್ಲ. ಆದುದರಿಂದ ನಾನು ಶೇಂಗಾ, ಕೊಬ್ಬರಿ, ಮೆಣಸಿನಕಾಯಿ ಅಷ್ಟೇ ಉಪಯೋಗಿಸಿದ್ದೇನೆ. ಇದು ಸಾಬುದಾಣಿ ಕಿಚಡಿ ಮತ್ತು ಚಟ್ನಿ ರೆಡಿಯಾಗಿದೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.